ಎಲ್ಲರಿಗೂ ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ.
ಅಕ್ಕ, ಮೂರನೇ ಬಾರಿ ಭಾಗವತ ಪ್ರವಚನ ಏಕೆ ನಡೆಯುತ್ತೆ?
ಕಲಿಯುಗ ಪ್ರಾರಂಭವಾಗಿ ಇನ್ನೂರ ಅರವತ್ತು ವರ್ಷಗಳಾದ ನಂತರ ಗಂಗಾ ತೀರದಲ್ಲಿ ನಾರದರು ಭಾಗವತ ಸಪ್ತಾಹದ ಪ್ರವಚನವನ್ನು ಮಾಡುತ್ತಾರೆ.
ಅಕ್ಕ, ನಾರದರು ಭೂಲೋಕಕ್ಕೆ ಏಕೆ ಬರ್ತಾರೆ?
ಭಗವಂತ ಜನ್ಮ ತಾಳಿದಂಥ ಜಾಗ ಭೂಲೋಕ. ಇದನ್ನ ನೋಡೋದಿಕ್ಕೆ ನಾದ ನಾರದರು ಭೂಲೋಕಕ್ಕೆ ಬರ್ತಾರೆ. ಕೃಷ್ಣ ಓಡಾಡಿರುವಂಥ ಜಾಗವಾದ ಮಥುರಾ ಬೃಂದಾವನವನ್ನ ನೋಡಲು ನಾರದರು ಅಲ್ಲಿಗೆ ಬಂದಾಗ ಅಲ್ಲಿ ಒಬ್ಬಳು ಯುವತಿ ಕೂತ್ಕೊಂಡು ಜೋರಾಗಿ ಅಳ್ತಾ ಇರ್ತಾಳೆ. ಅವಳ ಮುಂದೆ ಇಬ್ಬರು ಮುದುಕ ಮಕ್ಕಳು ಇರ್ತಾರೆ.
ಅಕ್ಕ, ಆ ಯುವತಿ ಯಾರು?
ಇದೇ ಪ್ರಶ್ನೆಯನ್ನ ನಾರದರು ಆ ಯುವತಿಯ ಹತ್ತಿರ ಕೇಳ್ತಾರೆ. ಆಗ ಆ ಯುವತಿ ಹೇಳ್ತಾಳೆ, ನಾನು ಭಕ್ತಿ ದೇವತೆ, ಇವರಿಬ್ಬರು ನನ್ನ ಮಕ್ಕಳು, ಜ್ಞಾನ ಮತ್ತು ವೈರಾಗ್ಯ.
ಅಕ್ಕ, ಯುವತಿಗೆ ಮುದುಕು ಮಕ್ಕಳು ಹೇಗಿರ್ತಾರೆ?
ಈ ಪ್ರಶ್ನೆಗೆ ನಾರದರು ಭಾಗವತದಲ್ಲಿ ಉತ್ತರವನ್ನ ತಿಳಿಸಿದ್ದಾರೆ. ಇದು ಕಲಿಯುಗದ ಪ್ರಾರಂಭ. ಕಲಿಯುಗದಲ್ಲಿ ಭಕ್ತಿ, ಜ್ಞಾನ, ವೈರಾಗ್ಯಕ್ಕೆ ಜಾಗವೇ ಇರುವುದಿಲ್ಲ. ಅಸತ್ಯ, ಅಧರ್ಮ, ಅಜ್ಞಾನಕ್ಕೆ ಜಾಗ ಜಾಸ್ತಿ ಇರುತ್ತೆ. ಈ ಕಾಲದಲ್ಲಿ ಭಕ್ತಿ, ಜ್ಞಾನ, ವೈರಾಗ್ಯ ಜೀರ್ಣವಾಗಿ ಹೋಗುತ್ತಿರುತ್ತದೆ. ಜ್ಞಾನ, ಭಕ್ತಿ, ವೈರಾಗ್ಯ ನಶಿಸಿ ಹೋಗ್ತಾ ಇರ್ತಾರೆ. ಆಗ ಈ ಮೂರೂ ಜನ ಕೃಷ್ಣ ಪರಮಾತ್ಮ ಓಡಾಡಿರುವಂಥ ಜಾಗಕ್ಕೆ ಬಂದಾಗ ಭಕ್ತಿ ದೇವತೆ ಯುವತಿ ಆಗ್ತಾಳೆ. ಆದರೆ ಜ್ಞಾನ ಮತ್ತು ವೈರಾಗ್ಯ ಮುದುಕರಾಗೇ ಉಳಿತಾರೆ. ಆಗ ಭಕ್ತಿ ದೇವತೆ ನಾರದರನ್ನ ಕೇಳ್ಕೊಂತಾಳೆ, ನಾರದರೇ, ದಯವಿಟ್ಟು ಹೇಗಾದರೂ ಮಾಡಿ ನಮ್ಮನ್ನ ಉಳಿಸಿ. ಈ ಭೂಮಿಯಲ್ಲಿ ಸಜ್ಜನರು ಸ್ವಲ್ಪ ಜನ ಉಳಿದಿದ್ದಾರೆ, ಅವರಿಗೆ ಜ್ಞಾನ ಮತ್ತು ವೈರಾಗ್ಯದ ಅತ್ಯಂತ ಅವಶ್ಯಕತೆ ಇದೆ. ದಯವಿಟ್ಟು ನಮ್ಮನ್ನೆಲ್ಲರನ್ನು ರಕ್ಷಣೆ ಮಾಡಿ, ಕಾಪಾಡಿ ಅಂತ. ಆಗ ನಾರದರು ಅವರಿಗೆ ಗೊತ್ತಿರುವಂಥ ಎಲ್ಲ ವೇದ ಮಂತ್ರಗಳ ಪಠಣೆಯನ್ನ ಮಾಡ್ತಾರೆ. ಆದರೂ ಜ್ಞಾನ ಮತ್ತು ವೈರಾಗ್ಯ ಎದ್ದೇಳುವುದೇ ಇಲ್ಲ. ಆಗ ನಾರದರು ನಾನು ಇದಕ್ಕೆ ಏನಾದರೂ ಪರಿಹಾರ ಹುಡುಕುತ್ತೇನೆ ಅಂತ ಹೇಳಿ ಸತ್ಯಲೋಕಕ್ಕೆ ಹೋಗ್ತಾರೆ.
ಅಕ್ಕ, ಸತ್ಯಲೋಕ ಎಂದರೆ ಏನು?
ಸತ್ಯಲೋಕ ಬ್ರಹ್ಮದೇವರ ಲೋಕ. ಅಲ್ಲಿಗೆ ನಾರದರು ಹೋಗಿ ಸನಕಾದಿಗಳನ್ನ ಭೇಟಿಯಾಗ್ತಾರೆ.
ಅಕ್ಕ, ಸನಕಾದಿಗಳು ಯಾರು?
ಸನಕಾದಿಗಳು ಬ್ರಹ್ಮದೇವರ ಮಕ್ಕಳು. ನಾರದರು ಇವರ ಹತ್ರ ಹೋಗಿ ಈ ವಿಷಯವನ್ನ ಹೇಳಿದಾಗ ಅವರು ಹೇಳ್ತಾರೆ, ನೀವು ಭಾಗವತ ಸಪ್ತಾಹದ ಪ್ರವಚನವನ್ನು ಮಾಡಿ ಅಂತ. ಆಗ ನಾರದರು ಮತ್ತೆ ಭೂಲೋಕಕ್ಕೆ ಬಂದು ಒಂದು ಒಳ್ಳೆ ದಿವಸವನ್ನು ಹುಡುಕಿ ಗಂಗಾ ತೀರದ ಹತ್ತಿರ ಕಾರ್ತೀಕ ಮಾಸದಲ್ಲಿ ಭಾಗವತ ಸಪ್ತಾಹದ ಪ್ರವಚನವನ್ನು ಮಾಡುತ್ತಾರೆ. ಭಾಗವತ ಸಪ್ತಾಹದ ಪ್ರವಚನ ಮುಗಿದ ನಂತರ ಜ್ಞಾನ, ಭಕ್ತಿ, ವೈರಾಗ್ಯ ಮೂರೂ ಜನ ಯೌವನವನ್ನು ಪಡೆಯುತ್ತಾರೆ. ಆಗ ನಾರದರು ಹೇಳ್ತಾರೆ, ನೀವು ಕಲಿಯುಗದಲ್ಲಿ, ಈ ಘೋರ ಕಲಿಯುಗದಲ್ಲಿ ಶಾಶ್ವತವಾಗಿ ನೆಲೆಸಬೇಕು ಅಂತ ಇದ್ದರೆ ಎಲ್ಲಿ ಭಾಗವತ ಸಪ್ತಾಹದ ಪ್ರವಚನ ನಡೆಯುತ್ತೋ ಅಲ್ಲಲ್ಲಿ ನೀವು ಹೋಗಿ ಇರಿ, ಅದೇ ನೀವು ಇರುವಂಥ ಸ್ಥಳ ಅಂತ ಹೇಳಿ ಅವರು ಅವರ ಲೋಕಕ್ಕೆ ಹೋಗುತ್ತಾರೆ. ಎಲ್ಲೆಲ್ಲಿ ಭಾಗವತ ಸಪ್ತಾಹದ ಪ್ರವಚನ ನಡೆಯುತ್ತೋ ಅಲ್ಲಲ್ಲಿ ಜ್ಞಾನ, ಭಕ್ತಿ, ವೈರಾಗ್ಯ ನೆಲೆಸುತ್ತದೆ ಅಂತ ಭಾಗವತದ ಮೊದಲನೇ ಸ್ಕಂದದಲ್ಲೇ ತಿಳಿಸಿದ್ದಾರೆ. ನಮಸ್ಕಾರ.
ನಮಸ್ಕಾರ.